ನಮಸ್ತೆ ವೀಕ್ಷಕರೇ, ನೇಷನ್ ನ್ಯೂಸ್ಗೆ ಸ್ವಾಗತ. ಶಿಗ್ಗಾವಿ ಸವಣೂರು ವಿಧಾನಸಭಾ ಕ್ಷೇತ್ರದ ಉಪಚುನಾವಣೆಯ ಹಿನ್ನೆಲೆಯಲ್ಲಿ ನಿನ್ನೆ ಹುಬ್ಬಳ್ಳಿ ನಗರದಲ್ಲಿ ಮುಸ್ಲಿಂ ಸಮುದಾಯದ ಚಿಂತನ ಮಂಥನ ಸಭೆಯು ಹುಬ್ಬಳ್ಳಿ ಅಂಜುಮನ್ ಇಸ್ಲಾಂ ಸಂಸ್ಥೆ ಹಾಗೂ ಧಾರವಾಡ ಅಂಜುಮನ್ ಇಸ್ಲಾಂ ಸಂಸ್ಥೆಯ ಸಂಯುಕ್ತ ಆಶ್ರಯದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಸಭೆಯ ನೇತೃತ್ವವನ್ನು ಮಾಜಿ ಸಚಿವರು ಹಾಗೂ ಹುಬ್ಬಳ್ಳಿ ಅಂಜುಮನ್ ಇಸ್ಲಾಂ ಸಂಸ್ಥೆಯ ಅಧ್ಯಕ್ಷರಾದ ಶ್ರೀ ಎಎಂ ಹಿಂಡಸಗೇರಿ ಹಾಗೂ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಮತ್ತು ಧಾರವಾಡ ಅಂಜುಮನ್ ಇಸ್ಲಾಂ ಸಂಸ್ಥೆಯ ಅಧ್ಯಕ್ಷರಾದ ಶ್ರೀ ಇಸ್ಮಾಯಿಲ್ ತಮಟಗಾರ ಹಾಗೂ ಹುಬ್ಬಳ್ಳಿ ಧಾರವಾಡ ಮಹಾನಗರ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ಮತ್ತು ಮಾಜಿ ಉಪಮಹಾಪೌರರಾದ ಶ್ರೀ ಅಲ್ತಾಫ್ ಹುಸೇನ್ ಹಳ್ಳೂರ ಅವರ ನೇತೃತ್ವದಲ್ಲಿ ಜರುಗಿತು. ಈ ಕಾರ್ಯಕ್ರಮದಲ್ಲಿ ಹುಬ್ಬಳ್ಳಿ ಧಾರವಾಡ ಅವಳಿ ನಗರದ ವಿವಿಧ ಮೊಹಲ್ಲಾಗಳ ಮುಸ್ಲಿಂ ಸಮಾಜದ ಮುತವಲ್ಲಿಗಳು, ನಗರದ ಗಣ್ಯಮಾನ್ಯರು, ವಿವಿಧ ಸಂಘಟನೆಗಳ ಪ್ರಮುಖರು, ಕಾಂಗ್ರೆಸ್ ಪಕ್ಷದ ಹಿರಿಯ ಕಿರಿಯ ಮುಖಂಡರು, ಮಹಾನಗರ ಪಾಲಿಕೆಯ ಸದಸ್ಯರು ಭಾಗವಹಿಸಿದ್ದರು. ಶಿಗ್ಗಾವಿ ಸವಣೂರು ಕ್ಷೇತ್ರದಲ್ಲಿ ಮುಸ್ಲಿಂ ಸಮಾಜದ ಮತಗಳು ಹೆಚ್ಚಿಗೆ ಇರುವುದರಿಂದ ಅಲ್ಲಿ ಮುಸ್ಲಿಂ ಅಭ್ಯರ್ಥಿಯನ್ನು ಕಾಂಗ್ರೆಸ್ ಪಕ್ಷದ ಟಿಕೆಟ್ ಕೊಡಬೇಕು. ಈ ನಿಟ್ಟಿನಲ್ಲಿ ಮಾನ್ಯ ಮುಖ್ಯಮಂತ್ರಿ ಶ್ರೀ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಶ್ರೀ ಡಿಕೆ ಶಿವಕುಮಾರ್ ಹಾಗೂ ಸಚಿವರು ಸೇರಿದಂತೆ ದೆಹಲಿಗೆ ಹೋಗಿ ಪಕ್ಷದ ಹೈಕಮಾಂಡ್ಗೆ ಸಂಪರ್ಕಿಸಿ ಇಲ್ಲಿಯ ಸ್ಥಿತಿಗತಿಗಳ ಬಗ್ಗೆ ಮನವರಿಕೆ ಮಾಡಿಕೊಡುವ ಕೆಲಸ ಮಾಡಬೇಕು. ಅದಕ್ಕಾಗಿ 15 ಅಥವಾ 20 ಜನ ಮುಖಂಡರ ಒಂದು ತಂಡ ರಚಿಸಬೇಕೆಂದು ಸಭೆಯಲ್ಲಿ ನಿರ್ಣಯ ತೆಗೆದುಕೊಳ್ಳಲಾಯಿತು. ಈ ಸಭೆಯಲ್ಲಿ ಕರ್ನಾಟಕ ಉರ್ದು ಅಕಾಡೆಮಿ ಅಧ್ಯಕ್ಷರಾದ ಮೌಲಾನಾ ಮುಫ್ತಿ ಮಹಮ್ಮದ್ ಅಲಿ ಖಾಜಿ, ಶ್ರೀ ಅನ್ವರ್ ಮುಧೋಳ್, ಶ್ರೀ ಅಶ್ರಫ್ ಅಲಿ ಬಶೀರ್ ಅಹಮದ್, ಶ್ರೀ ಶಾಕೀರ್ ಸನದಿ, ಶ್ರೀ ಮಹಜರ್ ಖಾನ್. ಈ ಸಭೆಯಲ್ಲಿ ಕರ್ನಾಟಕ ಉರ್ದು ಅಕಾಡೆಮಿ ಅಧ್ಯಕ್ಷರಾದ ಮೌಲಾನಾ ಮುಫ್ತಿ ಮೊಹಮ್ಮದ್ ಅಲಿ ಖಾಜಿ, ಶ್ರೀ ಅನ್ವರ್ ಮುಧೋಳ್, ಶ್ರೀ ಅಶ್ರಫ್ ಅಲಿ ಬಶೀರ್ ಅಹಮದ್, ಶ್ರೀ ಶಾಕೀರ್ ಸನದಿ, ಶ್ರೀ ಮಹಜರ್ ಖಾನ್, ಶ್ರೀ ಬಶೀರ್ ಹಳ್ಳೂರ್, ಶ್ರೀ ರಫೀಕ್ ಬಂಕಾಪುರ್, ಶ್ರೀ ಫಾರೂಕ್ ಅಬ್ಬುನವರ್, ಶ್ರೀ ಬಶೀರ್ ಗುಡ್ಮಾಲ್, ಶ್ರೀ ಮೊಹಮ್ಮದ್ ಕೊಳ್ಳೂರ್, ಶ್ರೀ ನವೀದ್ ಮುಲ್ಲಾ, ಡಾಕ್ಟರ್ ಅಬ್ದುಲ್ ಕರೀಂ ಮತ್ತು ಶ್ರೀ ನಾಜಿಮ್ ಇಂಡಸಗೇರಿ, ಶ್ರೀ ಹಾಜಿ ಅಲಿ ಇಂಡಸಗೇರಿ, ಶ್ರೀ ಮುಷ್ತಾಕ್ ಸುಂಡ್ಕೆ, ಶ್ರೀ ಇಲಿಯಾಸ್ ಮನಿಯಾರ್, ಶ್ರೀ ಇಮ್ರಾನ್ ಎಲಿಗಾರ್, ಶ್ರೀ ಮುಷ್ತಾಕ್ ಮುದುಗಲ್ ಮತ್ತು ಶ್ರೀ ಸಿರಾಜ್ ಕುಡಚಿವಾಲೆ, ಶ್ರೀ ಮೊಹಮ್ಮದ್ ಗೌಸ್ ಸೇರಿದಂತೆ ಅನೇಕ ಜನ ಉಪಸ್ಥಿತರಿದ್ದರು.
ಶಿಗ್ಗಾಂವ್ ಚುನಾವಣೆಯ ಕುರಿತು ಹುಬ್ಬಳ್ಳಿಯ ಅಂಜುಮನ್ ಸಂಸ್ಥೆ ಹಾಗೂ ಧಾರವಾಡ ಅಂಜುಮನ್ ಸಂಸ್ಥೆಯ ಉಭಯ ಅಧ್ಯಕ್ಷರು ಹಾಗೂ ಕಾರ್ಪೊರೇಟರ್ಸು, ಮುಸ್ಲಿಂ ನಾಯಕರು ಮತ್ತು ಸಮಾಜ ಚಿಂತಕರು ಮತ್ತು ಅನೇಕ ಮುತಲ್ಲಿಗಳು ಈ ಸಭೆಯನ್ನು ಕರೆಯಲಾಗಿತ್ತು. ಅದರಲ್ಲಿ ಉಲಮಾಯ ಕರಾಮ್ ಎಲ್ಲ ನಮ್ಮ ಅಖಂಡ ಧಾರವಾಡ ಜಿಲ್ಲೆಯೊಳಗೆ ಶಿಗ್ಗಾಂವ್ ಕ್ಷೇತ್ರ ನಮ್ಮ ಪಾರ್ಲಿಮೆಂಟ್ ಬರಲಿಂದ ಶಿಗ್ಗಾಂವ್ ಕ್ಷೇತ್ರಕ್ಕೆ ಯಾರು ಕೊಟ್ಟರೆ ಅಲ್ಪಸಂಖ್ಯಾತರ ಸಮುದಾಯಕ್ಕೆ ಒಂದಲ್ಲಿ ಅಭ್ಯರ್ಥಿಯನ್ನು ಮಾಡಿ ಘೋಷಣೆ ಮಾಡಬೇಕು, ಎಲ್ಲರೂ ಒಕ್ಕಟ್ಟಿನಿಂದ ಅಲ್ಲಿ ಹೋಗಿ ಕೆಲಸ ಮಾಡಿ ಗೆಲ್ಲಿಸ್ಬೇಕಂತೇಳಿ ಇವತ್ತೆಲ್ಲ ಅಭಿಪ್ರಾಯ ನನ್ನ ಮುಂದೆ ಇಟ್ಟಿದ್ದಾರೆ. ನಾವು ಬರೋ ದಿವಸೊಳಗೆ ನಮ್ಮ ಜನಪ್ರಿಯ ಮುಖ್ಯಮಂತ್ರಿ ಅಂತ ಸಿದ್ದರಾಮಯ್ಯ ಆಯಿತು, KPCC ಅಧ್ಯಕ್ಷರಾದಂಥ ನಮ್ಮ DK Shivakumar ಆಯಿತು, ಈ ರಾಜ್ಯದ ಉಸ್ತುವಾರಿಯಾದಂಥ ಸುರ್ಜೇವಾಲ ಅವ್ರಿಗೆ ಭೇಟಿ ಮಾಡಿ ಇಲ್ಲೇ ಸಮಾಜದ ಏನು ನಿರ್ಣಯ ಇದೆ ಆ ನಿರ್ಣಯವನ್ನು ಅವರು ಜೊತೆ ಚರ್ಚೆ ಮಾಡಿ ಅಲ್ಲಿ ಅಲ್ಪಸಂಖ್ಯಾತರಿಗೆ ಟಿಕೆಟ್ ಕೊಡ್ರಿ. ಯಾಕಂದ್ರೆ ಭಾಳ ಎಲ್ಲರೂ ಕೊಡ್ತಾರೆ ಟಿಕೆಟ್, ಇಲ್ಲಿ ಭಾಳ ಎಲ್ಲರೂ ಆರಿಸಿ ಬರೋಲ್ಲ. ನಮ್ಮ ಟಿಕೆಟ್ ಕೊಟ್ಟರೆ ನೀವು 4 ಸತಿ ಸೋತೀರಿ, 5 ಸತಿ ಸೋತೀರಿ, ಎಲ್ಲ ಶಬ್ದ ಬಿಡಬೇಕು. ಅಲ್ಲೇ ಜನ ಏನು ನಿರ್ಣಯ ತಗೊಂತಾರೆ, ನಿರ್ಣಯಕ್ಕೆ ಬದ್ಧಾಗಿ ಹೋದ ಸರ್ತಿ ಬಸವರಾಜ ಬೊಮ್ಮಾಯಿಯವರು ಮುಖ್ಯಮಂತ್ರಿ ಇದ್ರು. ಆವಾಗ ತರಾತುರಿ ಒಳಗೆ ಒಬ್ಬರಾಗ ಟಿಕೆಟ್ ಮೊದಲೊಬ್ಬರಿಗೆ ಘೋಷಣೆ ಮಾಡಿದ್ರು, ಆಮ್ಯಾಗ ಘೋಷಣೆ ಗೊಂದಲ ಇರೋದ್ರಿಂದ ಟಿಕೆಟ್ ಸ್ವಲ್ಪ ಕಡಿಮೆ ಮತ ಬಂದಿರ್ಬೋದು. ಆದರೆ ಹಿಂದಿನ ಇತಿಹಾಸ ನೋಡಿದ್ರೆ ಅಲ್ಲಿ ಅಲ್ಪಸಂಖ್ಯಾತ ಸಮುದಾಯಕ್ಕೆ ಟಿಕೆಟ್ ಕೊಟ್ಟಿದ್ದಾರೆ. ಸಾಕಷ್ಟು ಜನ ಅಲ್ಲಿ MLA ಆಗಿದ್ದಾರೆ, ಮಂತ್ರಿ ಆಗಿದ್ದಾರೆ, ಕೇಂದ್ರಕ್ಕೆ ಸಂಸದರಾಗಿದ್ದಾರೆ. ಇವತ್ತು ಅಲ್ಪಸಂಖ್ಯಾತರಿಗೆ ಅಲ್ಲಿ ಬೇಡಿಕೆ ಇದೆ. ಅಲ್ಲಿ ಕಚ್ಚಾಟ ಪಚ್ಚಾಟ ಏನಿಲ್ಲ, ನಾವೆಲ್ಲರೂ ಹೋಗಿ ಎಲ್ಲರೂ ಒಂದು ಮಾಡಿ ಅವ್ರಿಗೆ ಟಿಕೆಟ್ ಕೊಡಿಸಿ ಗೆಲ್ಸೋಕ್ಕೆ ಪ್ರಯತ್ನ ಮಾಡ್ತೀವಿ. ಮತ್ತು ಕಾಂಗ್ರೆಸ್ನಲ್ಲಿ ನಾವು ಅಲ್ಪಸಂಖ್ಯಾತರು ಎಲ್ಲ ಯಾರು ನಿಂತರೂ ನಾವು ನೋಡೋಂಗಿಲ್ಲ, ಹಿಂದೆ ಮುಂದೆ ನಾವು A B X Y Z ಏನು ನೋಡೋಂಗಿಲ್ಲ, ಎಲ್ಲರೂ ಹೋಗಿ ಕಾಂಗ್ರೆಸ್ ಪಕ್ಷ ಗೆಲ್ಲಲಿಕ್ಕೆ ನಾವು ಸಹಕಾರ ಮಾಡ್ತೀವಿ. ಅದಕ್ಕೆ ನಮ್ಮ ಅಲ್ಪಸಂಖ್ಯಾತರು ಕೊಟ್ಟರು ಎಲ್ಲ ಬೇರೆ ಸಮುದಾಯವರು ಬಂದು ನಮ್ಗೆ ಸಹಾಯ ಮಾಡಬೇಕು, ಗೆಲ್ಲಿಸ್ಬೇಕಂತೇಳಿ ಮನವಿ ಮಾಡ್ತೀವಿ.
ನೋಡ್ರಿ, ಟಿಕೆಟ್ ಕೇಳೋದು ಎಲ್ಲರಿಗೆ ಹಕ್ಕದ. ಅದು ಏನು ಗುದ್ದಾಟ ಇಲ್ಲ, ಏನು ಜಗಳ ಇಲ್ಲ, ಪಗಳ ಇಲ್ಲ. ನನಗೆ ಕೊಡ್ರಿ, ನನಗೆ ಕೊಡ್ರಿ, ನನಗೆ ಕೊಡ್ರಿ ಅಂತಾರೆ. ಅದು ಏನಿಲ್ಲ. ಚುನಾವಣೆ ಬಂದರೆ ಭಾಳ ಒಕ್ಕಟ್ಟಿನಿಂದ ಚುನಾವಣೆ ಮಾಡ್ತಾರೆ, ಹಿಂದಕ್ಕೂ ಮಾಡಿದ್ದಾರೆ. ಅದು 72ನೇ ಇಸ್ವಿಲಿಂದ ಈವರೆಗೆ ಮುಸ್ಲಿಂ ಕಮ್ಯುನಿಟಿಗೇ ಕೊಟ್ಟಿದ್ದಾರೆ. ಅಲ್ಲಿಂದ ಈಗಲೂ ಈ ಸಲಾನು ಹೋದ ಸಲ ಕೊಟ್ಟಿರ್ಬೋದು. ಈಗ 224 ಸೀಟ್ದಲ್ಲಿ ಎಲ್ಲರೂ 224 ಆರ್ಸ್ ಬರ್ತಾರೆ, ಸೋಲ್ತಾರೆ. ಆ ಪಾರ್ಟಿಯಾಗ ಸೋಲ್ತಾರೆ, ಈ ಪಾರ್ಟಿಯಾಗ ಸೋಲ್ತಾರೆ, ಆ ಸಮಾಜದಾಗ ಸೋಲ್ತಾರೆ, ಈ ಸಮಾಜದಾಗ ಸೋಲ್ತಾರೆ. ನಮಗೆ ಈ ಪ್ರಶ್ನೆ ಯಾಕೆ ಕೇಳ್ತೀರಿ, ನೀವು ಗೆಲ್ತೀರಿ, ಯಾವ ಕೊಟ್ರೆ ಸೋಲ್ತಾರೆ, ಆ ಪ್ರಶ್ನೆ ಯಾಕೆ ಹಾಕ್ತೀರಿ ನೀವು? ಯಾವ ಪೈಲ್ವಾನ್ ಹೋಗ್ತಾನೆ ಆ ಕಡೆಗೆ, ನಾ ಸೋಲುದು ಅಂತ ಹೇಳ್ತೀನಿ, ನಾವು ಏ ಬ್ಯಾಂಡ್ ಬಾರಿಸು ಅಂತ. ಅದರ ಸಲುವಾಗಿ ಸೋಲು ಗೆಲ್ಲೋದು ದೇವ್ರ ಕೈಯಾಗದ. ನಮ್ಮ ಟಿಕೆಟ್ ಅದು ಮತಕ್ಷೇತ್ರ ಪಾಪ್ಯುಲೇಷನ್ ನಮ್ಮದು ಜಾಸ್ತಿ ಇದೆ ಮತ್ತು 72ನೇ ಇಸ್ವಿಯಿಂದ ನಾವು ಅಲ್ಲಿ ಆರಿಸಿ ಬಂದೀವಿ. ದಯವಿಟ್ಟು ನಮ್ಮ ಹೈಕಮಾಂಡ್ಗೆ ನಾವು ವಿನಂತಿ ಮಾಡ್ಕೊತೀವಿ. ಅದರ ಸಲುವಾಗಿ ಇವತ್ತು ಚಿಂತನೆ ಮಾಡಿದ್ದೀವಿ. ನಾವು ಎಲ್ಲರಿಗೂ ಭೇಟಿ ಆಗ್ತೀವಿ, ಭೇಟಿಯಾಗಿ ವಿನಂತಿ ಮಾಡ್ತೀವಿ, ಅಲ್ಪಸಂಖ್ಯಾತರಿಗೇ ಮುಸಲ್ಮಾನರಿಗೆ ಟಿಕೆಟ್ ಕೊಡಬೇಕಂತ ಸಹ ವಿನಂತಿ ಮಾಡ್ತೀವಿ.
4 ಮಂದಿ ಅರ್ಜಿ ಕೊಟ್ಟಿದ್ದಾರೆ. ಅದು ಜಗಳ ಟಿಕೆಟ್ಗೋಸ್ಕರ ಜಗಳ, ಅದು ಇಲೆಕ್ಷನ್ ಜಗಳ ಇಲ್ಲ, ಟಿಕೆಟ್ಗೋಸ್ಕರ ಜಗಳ. ಈ ಟಿಕೆಟಿಗೆ ಎಲ್ಲ ಸಮಾಜದವ್ರು ಯಾರ್ಯಾರು ಮೂರು ಮಂದಿ ಹಾಕ್ಯಾರ, ಅದೆಲ್ಲರೂ ಯಾರು ಸಿಕ್ಕಿದವ್ರು ಇಲೆಕ್ಷನ್ ಮಾಡ್ತಾರೆ. ಮತ್ತು ಈಗ ಇಲ್ಲಿ ಹುಬ್ಳಿ ಸೆಂಟರ್ ಒಳಗೆ ಮುಖ್ಯಮಂತ್ರಿಯವ್ರು 40,000 ಸೋತಾರಲ್ಲ, ಅಂದ್ರೆ ಮುಂದಿನ ಸಲ ಸಮಾಜಕ್ಕೆ ಟಿಕೆಟ್ ಕೊಡೋಂಗಿಲ್ಲ ನೀವು, ಕ್ಯಾನ್ಸಲ್ ಮಾಡ್ತೀರಿ.
ಮಾಡ್ತಾರೇನು? ಅದು ಪ್ರಶ್ನೆ ಬರೋಂಗಿಲ್ಲ. ಮುಸ್ಲಿಂ ಅಂದಮೇಲೆ ನೀವು ಸೋಲ್ತೀರಿ, ಈ ಸೋಲ್ತೀರಿ ಅಂದ್ರೆ ಬೇರೆ ಸಮಾಜ ಸೋತ್ರು 4,000 ಸೋತ್ರು ಅಷ್ಟೇ, ಏನು ಅದಕ್ಕೆ ಪ್ರಶ್ನೆ ಇಲ್ಲ. ಅದಕ್ಕೆ ಈ ಪ್ರಶ್ನೆ ಮಾಡೋದು ಬಂದ್ ಮಾಡ್ರಿ. ನಿಜವಾಗಿ 7,000ರಿಂದ 2,000 ಅಷ್ಟೇ ಡಿಫ್ರೆನ್ಸ್ ಇದೆ ಕಾಂಗ್ರೆಸ್ ಅಂಡ್ ಬಿಜೆಪಿಯಲ್ಲಿ. ಈ ಸಲ ಪಾರ್ಲಿಮೆಂಟ್ ಒಳಗೆ ಲೀಡ್ ಆಗಿ ತೋರಿಸಿದ್ದಾರೆ ಮತ್ತು ಯಾರು ಕ್ಯಾಂಡಿಡೇಟ್ ಕೊಡ್ತೀರೋ ಅವ್ರು 100ಕ್ಕೆ 100 ಗೆಲ್ತಾರಂತ ಎಲ್ಲ ನಮ್ಗೆ ವಿಶ್ವಾಸ ಇದೆ. ನಾವೆಲ್ಲ ಎಲ್ಲ ಸಂಬಂಧಿಕರಾದಾರ ಎಲ್ಲರೂ ಎನ್ಕ್ವೈರಿ ಮಾಡಿದ್ದೀವಿ ಮತ್ತು ಸರ್ಕಾರ ಇದ್ದರಿಂದ ನಮ್ಮ ಗ್ಯಾರಂಟಿ ಸ್ಕೀಮ್ಗಳು ಎಲ್ಲ ಅದರ ಪ್ರಭಾವ ಇರೋದ್ರಿಂದ ನಮ್ಮ ಸಮಾಜ ಕ್ಯಾಂಡಿಡೇಟ್ ಕೊಟ್ಟು ಗೆಲ್ತಾನಂತ ನಮಗೆಲ್ಲ ವಿಶ್ವಾಸ.
ಸರ್, ಈಗ ಟಿಕೆಟ್ಗೋಸ್ಕರ ತಾವು ಯಾರಿಗೆ ಭೇಟಿ ಆಗ್ತದ್ರಿ? ಏನು ಯಾವ ಥರ ನೀವು ಕಾರ್ಯಕ್ರಮ?
ನಾವು ಎಲ್ಲರೂ ಒಂದು ಪ್ಲ್ಯಾನ್ ಮಾಡ್ತಿದ್ವಿ, ಕಮಿಟಿ ಮಾಡ್ತಿದ್ವಿ. ಎಲ್ಲ ಯಾರ್ಯಾರು ಭೇಟ ಆಗ್ಬೇಕು ಅನ್ನಿಸ್ತೈತಿ ಅವ್ರಿಗೆ ಭೇಟಾಗಿ ಈ ಸಮಾಜ ಮುಸ್ಲಿಂ ಸಮಾಜಕ್ಕೆ ಕೊಡ್ಬೇಕಂತ ನಾವು ರಿಕ್ವೆಸ್ಟ್ ಮಾಡೋದು ಮಾಡ್ತೀವಿ, ಪ್ರೆಷರ್ ಆಗ್ತೀವಿ.
ಕ್ಷಣ ಕ್ಷಣದ ಮಾಹಿತಿಗಾಗಿ ನೋಡ್ತಾ ಇರಿ ನೇಷನ್ ನ್ಯೂಸ್. ಕಾಮೆಂಟ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ.